ವಿಜಯನಗರ ಜಿಲ್ಲೆಯ ಬಹುನಿರೀಕ್ಷಿತ ಸಕ್ಕರೆ ಕಾರ್ಖಾನೆಯನ್ನು ಪುನಃ ಪ್ರಾರಂಭಿಸಲು ಕೈ ಹಾಕಿರುವ ಬಂಗಾರಿ ಶುಗರ್ಸ್ನ ರಾಣಿ ಸಂಯುಕ್ತರ ಮುಂದಾಳತ್ವಕ್ಕೆ ಇದೀಗ ರೈತರಿಂದ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಕಂಪ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜೂನ್ 10 ಮಂಗಳವಾರ ಬೆಳಗ್ಗೆ 11:30ಕ್ಕೆ ಏರ್ಪಡಿಸಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಬಿ ಗಂಗಾಧರ್ ಅವರು, ಇದು ನಮ್ಮ ಹೋರಾಟದ ಫಲವಾಗಿದೆ. ಹಲವಾರು ವರ್ಷಗಳಿಂದ ಕಾರ್ಖಾನೆ ಪುನರ್ ಸ್ಥಾಪನೆಗಾಗಿ ನಾವು ಧ್ವನಿಯನ್ನ ಎತ್ತುತ್ತಿದ್ದೆವು. ಈಗ ರಾಣಿ ಸಂಯುಕ್ತರವರು ಈ ಕಾರ್ಯಕ್ಕೆ ಮುಂದಾಗಿರುವುದು ರೈತರಿಗೆ ಆಶಾದೀಪವಾಗಿದೆ ಎಂದು ಹೇಳಿದರು. ಅವರು ಈ ಸಂದರ್ಭದಲ್ಲಿ ರೈತ ಸಮುದಾಯದ ಪರವಾಗಿ ಸಂಪೂರ್ಣ ಬೆಂಬಲ ಘೋಷಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಎಸ್ಎ ಖಾದ್ರಿ, ಕಂಪ್ಲಿ ತಾಲೂಕಾ ಅಧ್ಯಕ್ಷ ಕುಬಾಜಿ ರಾಮಾಂಜಿನಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಹರ್ಷಿತ್ ಸೇರಿದಂತೆ ಹಲವಾರು ರೈತ ನಾಯಕರು, ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಬೆಂಬಲ ಸೂಚಿಸಿದರು.
ರೈತರ ಬೇಡಿಕೆ ಮುಖಾಂತರ ನ್ಯಾಯಾಧೀಶರಾದಂಥ ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿಂದ ಹಂಪಿಯಲ್ಲಿಂದ ಪಾದಯಾತ್ರೆ ಮುಖಾಂತರ ಇವತ್ತು ಹೊಸಪೇಟೆಯಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಮನವಿಯನ್ನು ಕೊಟ್ಟು ಸ್ವೀಕರಿಸಿದ್ವಿ. ಇವಾಗ ಬಂದಂಥ ಸುದ್ದಿ ಏನಂದ್ರೆ, ವಿಜಯನಗರದಲ್ಲಿರ್ತಕ್ಕಂಥ ಸಮಿತಿ ರಾಣಿಯವರು ಅವರು ಒಂದಾಗಿ ಇವತ್ತು ನಾವು ವಿಜಯನಗರದಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಹಂಗಾಗಿ ಈ ಭಾಗದಾಗಿರ್ತಕ್ಕಂಥ, ಯಾಕಂದ್ರೆ ಸುಮಾರು ವಿಜಯನಗರ ಆಗಿರ್ಬೋದು, ಕಂಪ್ಲಿ ಆಗಿರ್ಬೋದು, ಸುಮಾರು ಬೇಡಿಕೆ, ಸುಮಾರು ವರ್ಷದಿಂದ ಬೇಡಿಕೆ ಇದೆ ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಂತೇಳಿ. ಹಂಗಾಗಿ ಅವರು ಮುಂದೆ ಬಂದಕ್ಕಾಗಿ ನಾವು ರೈತರು ಮತ್ತು ರೈತ ಸಂಘಟನೆ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ವತಿಯಿಂದ ಈ ಭಾಗದಾಗಿಂದ ಬುಕ್ಸಾಗರ, ರಾಮಸಾಗರ, ವೆಂಕಟಾಪುರ, ಕಂಪ್ಲಿ ಮುಂದೆ ಸುತ್ತಮುತ್ತ ಇರ್ತಕ್ಕಂಥ ರೈತ ಬಾಂಧವರು ಮತ್ತು ರೈತರು ಸಂಪೂರ್ಣವಾಗಿ ಅವ್ರಿಗೆ ನಾವು ಕಬ್ಬು ಬೆಳೆದು ಈ ಭಾಗದಿಂದ ಅವರಿಗೆ ಕೊಡ್ಬೇಕಂತೇಳಿ ಇವತ್ತು ಒಂದು ಸಭೆ ಮುಖಾಂತರ ತಮ್ಮ ಮೇಲೆ ಪ್ರೆಸ್ ಮೀಟ್ ಅನ್ನು ಮಾಡಿದ್ದೀವಿ.
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಬಂಗಾರಿ ಶುಗರ್ಸ್ ಅಂತೇಳಿ ಒಬ್ಬ ಮಹಿಳೆ, ದಿಟ್ಟ ಮಹಿಳೆ ಅಂತ ಹೇಳ್ಬೋದು. ಆ ಒಬ್ಬ ಮಹಿಳೆ ಒಂದು ಶುಗರ್ ಫ್ಯಾಕ್ಟ್ರಿನ ನಿರ್ಮಾಣ ಮಾಡ್ತಿದ್ದಾರೆ. ಅವರಿಗೆ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘಟನೆ ಕಡೆಯಿಂದ ಅವರಿಗೆ ಬೆಂಬಲ ಮತ್ತು ಕಂಪ್ಲಿ ಭಾಗದಲ್ಲಿರುವಂಥ ಎಲ್ಲ ರೈತರು ಮತ್ತು ರೈತ ಪರ ಹೋರಾಟಗಾರರು ಎಲ್ಲರೂ ಅವರಿಗೆ ನಾವು ಬೆಂಬಲನ ಸೂಚಿಸ್ತಾ ಇದ್ದೀವಿ. ಸುಮಾರು ದಿನಗಳಿಂದ ಒಂದು ಬೇಡಿಕೆ ಇತ್ತು, ವಿಜಯನಗರ ಜಿಲ್ಲೆಯಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಆಗಬೇಕು ಅಂತ. ಸರ್ಕಾರ ಇನ್ನೂ ಅದ್ರ ಕಡೆಗೆ ಗಮನ ಕೊಡ್ತಾ ಇಲ್ಲ. ಆದರೂ ಕೂಡ ಒಬ್ಬ ಮಹಿಳೆ ಉದ್ಯಮಿ ಅಂತ ಹೇಳ್ಬೋದು, ರೈತ ಪರ ಕಾಳಜಿ ಇರೋಂಥವ್ರು ಸಂಯುಕ್ತ ರಾಣಿ ಮೇಡಮ್ ಅವರು ಇವತ್ತು ಮುಂದೆ ಬಂದಿದ್ದಾರೆ ಶುಗರ್ ಫ್ಯಾಕ್ಟ್ರಿ ಆಗ್ತೀನಿ ಅಂತ. ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದೆ. ಈಗ ಸುಮಾರು ಇಲ್ಲಿಂದ ಒಂದು 45ರಿಂದ 50 ಕಿಲೋಮೀಟರ್ ಆಗ್ಬೋದು ಆ ಒಂದು ಫ್ಯಾಕ್ಟ್ರಿ ನಿರ್ಮಾಣ ಆಗ್ತಿರೋದು. ನೀವು ಅಲ್ಲಿವರೆಗೆ ನಿಮ್ಗೆ ತಗೊಂಬರಕ್ಕೆ ದೂರ ಆಗುತ್ತೆ ಅಂತ ಅಂದ್ರೆ ಅದಕ್ಕೊಂದು ಅಮ್ಮ ಒಂದು ಪ್ಲಾನ್ ಮಾಡಿದ್ದಾರೆ. ಹೊಸಪೇಟೆಯಲ್ಲೇ ಒಂದು ಕಬ್ಬು ಒಂದು ಏನಂತಾರೆ ಅದು ನಿಗಮ, ಒಂದು ವೇ ಬ್ರಿಡ್ಜ್ ಮಾಡ್ತಿದ್ದಾರೆ, ಸಂಗ್ರಹಣಾ ಕೇಂದ್ರ ಮಾಡ್ತಿದ್ದಾರೆ ಹೊಸಪೇಟೆಯಲ್ಲಿ. ನೀವು ಅಲ್ಲೇ ರೈತರು ಬಂದು ಅಲ್ಲೇ ನೀವು ಕಬ್ಬು ಹಾಕಿ ಹೋಗ್ಬೋದು. ದೂರ ಆಗುತ್ತೆ ಫ್ಯಾಕ್ಟ್ರಿ ಅಂತೇಳಿ ನೀವೇನು ಭಯಪಡೋಂಥದ್ದು ಏನಿಲ್ಲ. ನಮ್ಮ ರೈತರು ಹೊಸಪೇಟೆಯಲ್ಲೇ ಒಂದು ಒಂದು ಪಾಜೆ ಮಾಡ್ತಾರೆ. ಅಲ್ಲಿ ಎಲ್ಲ ವೇ ಬ್ರಿಡ್ಜ್ ಇರುತ್ತೆ, ಅಲ್ಲೇ ನೀವು ಕಬ್ಬು ಹಾಕಿ ಹೋದರೆ ಆಯಿತು. ಯಾರು ಒಂದು ದೂರ ಆಗುತ್ತೆ ಅಂತೇಳಿ ಏನು ರೈತರು ಅನ್ಕೋಬೇಡ್ರಿ. ಸಂಪೂರ್ಣವಾಗಿ ಒಂದು ಬೆಂಬಲ ಕೊಡಬೇಕು ಆ ಒಂದು ಆ ತಾಯಿನ. ಒಂದು ರೈತರ ಪರವಾಗಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಶುಗರ್ ಫ್ಯಾಕ್ಟ್ರಿ ಹಾಕ್ತಿದ್ದಾರೆ. ಎಲ್ಲ ನಮ್ಮ ಕಂಪ್ಲಿ ಮತ್ತು ರಾಮಸಾಗರ್, ಬುಕ್ಸಾಗರ್, ವೆಂಕಟಾಪುರ್ ಇವರೆಲ್ಲ ರೈತರು ಬೆಂಬಲ ಕೊಡಬೇಕು.